ಸಾಕು ಬಿಡು, ತಿನ್ಕೋತವೆ. ಏಯ್ ತಿನ್ನೋ ಕರಿ, ಯಾಕೆ ನೋಡ್ತಾ ಇದೀಯಾ? ಇದಕ್ಕಾಕೋ ಇದಕ್ಕಾಕೋ ಸಾಕಣ, ಚೆಲ್ಬಿಟ್ಟೈತಲ್ಲ ಹಾಲು. ನಿಧಾನ ನಿಧಾನ ನಿಧಾನ. ಆಹಾ ಹಾ, ಇಚ್ಕೊಂಡು ಹಿಡ್ಕೊಂಡು ಇಚ್ಕಕ್ಕೆ ಇಷ್ಟ ಅಲ್ಲ ನಿನಗೆ. ಇಚ್
ಕ್ಯಾಂಟ್ರು ಅಡ್ಡ ಹಾಕೊಂಡಿದ್ದಾರೆ, ನನಗೆ ಗೊತ್ತಿಲ್ಲ, ನನ್ನ ಪಾಡಿಗೆ ನಾನು ಬರ್ತಾ ಇದ್ದೀನಿ. ಸೊ ಅವ್ರು ಮಾತಾಡ್ಸಿದ್ರು. ನಿಜ ನೋಡಿ ಎಷ್ಟು ಜನಕ್ಕೆ ವೀಡಿಯೋ ರೀಚ್ ಆಗಿದೆ, ಎಷ್ಟು ಜನ ಮಾತಾಡ್ತಾರೆ, ಏನೋ ಒಂಥರ ಖುಷಿ ಆಗುತ್ತೆ.
ನಾಲ್ಕು ಎಳ್ನೀರು ತೊಗೊಂಬಂದು ಕೊಟ್ಟಿದ್ದಾರೆ, ನಾನು ಸಬ್ಸ್ಕ್ರೈಬರ್ ಅಂತೆ. ಸೊ ನಂಗೆ ಬೇಡಪ್ಪ ಅಂತ ಹೇಳ್ಬಿಟ್ಟು ಎರಡು ತೊಗೊಂಡು ಬಂದೆ. ಕೋಲ್ಡ್ ವೆದರ್ ಬೇರೆ, ನನಗೆ ಬೇರೆ ಗಂಟ್ಲು ಸರಿ ಇರಲ್ವಲ್ಲ, ಯಾಕೆ ಬೇಕು ಅಂದ್ಬಿಟ್ಟು ಎರಡೇ ತೊಗೊಂಡು ಬಂದೆ. ಆಲ್ಮೋಸ್ಟ್ ಈ ನಡುವೆ ಎಲ್ಲ ನಾನು ಎಳ್ನೀರು ಕುಡಿಯೋದೇ ಇಲ್ಲ.
ಎಲ್ಲನೂ ಕ್ಲೀನ್ ಮಾಡಿದೆ, ಒಂದಷ್ಟು ಬಾಕ್ಸಸ್ನೆಲ್ಲ ಬಿಸಾಕ್ತೆ. ಬಿಸಾಕಿ ಮತ್ತೆ ಇನ್ನೂ ಇದ್ರೊಳಗೆಲ್ಲ ತುಂಬ್ಕೊಂಡಿದ್ದಾವೆ ರೂಮಲ್ಲಿ. ಮತ್ತೆ ಅತ್ತಿಂದ ಇತ್ತೆತ್ತು, ಇತ್ತಿಂದ ಅತ್ತೆತ್ತು ಅನ್ನಂಗೆ ಆಗೈತೆ ನನ್ನ ಲೈಫು. ಮನೆ ಪೂರ್ತಿ ಮೂರು ತಿಂಗಳಾಯಿತು, ಇನ್ನೂ ಸರಿಯಾಗಿ ಜೋಡ್ಸೋಕ್ಕಾಗಿಲ್ಲ ನನ್ನ ಕೈಯಲ್ಲಿ ನೋಡಿ.
ಏನು ತಿಂತೆ ನೀನು? ಒಂದು ನಾನ್ ವೆಜ್ಜಲ್ಲಿ ಒಂದು ನಾನ್ ವೆಜ್ ಪೀಸ್ ತಿನ್ನಲ್ಲ, ಹಾಂ, ಸೊಪ್ಪು ತಿನ್ನಲ್ಲ, ಕಾಳುಗಳು ತಿನ್ನಲ್ಲ, ತರಕಾರಿ ತಿನ್ನಲ್ಲ, ಮತ್ತು ಇನ್ನೇನು ಸಿಗು ಅಂದರೆ ಸಿಗುತ್ತೆ ನಿನಗೆ ವಿಟಮಿನ್ ಎಲ್ಲ?
ಹ್ಯಾಂಡ್ಮೇಡ್ ಥಿಂಗ್ಸ್ಗಳು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಒಂದೊಂದು ಕ್ರಾಫ್ಟು ಒಂದೊಂದು ಥರ ಇದೆ. ಸೊ ಅದು ಎಕ್ಸಿಬಿಷನಲ್ಲಿ ಒಳ್ಳೆ ಡಿಸ್ಪ್ಲೇ ಇಟ್ಟಿದ್ದರು. ಸೊ ಫಸ್ಟ್ ಟೈಮ್ ನಾನು ಈ ಥರದ್ದೆಲ್ಲ ನೋಡಿದ್ದು. ಬಟ್ ಎಲ್ಲನೂ ಇದು ಕಬ್ಬಿಣದ್ದೇ ಮಾಡಿದ್ದಾರೆ. ಬಟ್ ಮೆಟೀರಿಯಲ್ಲು ಸಖತ್ತಾಗಿತ್ತು. ಬಟ್ ಸ್ಟಾಲ್ಗಳಲ್ಲಿ ರೇಟು ಹಂಗೆ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಸ್ಟಾಲ್ ಚಾರ್ಜ್ ಕಟ್ಟಬೇಕಾಗಿರೋದ್ರಿಂದ ಅಲ್ಲಿರುವಂಥ ಸೇಲರ್ಸ್ ಈ ಥರ ಮಾಡಿರ್ತಾರೆ. ಏನು ಮಾಡೋಕ್ಕಾಗುತ್ತೆ, ಪಾಪ ಅವರಿಗೂ ವರ್ಕೌಟ್ ಆಗಬೇಕಲ್ವ. ನಾನು ಜಸ್ಟ್ ಹಂಗೆ ಕಣ್ಣಾಯಿಸ್ಕೊಬರೋಣ, ಆಮೇಲೆ ಸ್ಟಾಲ್ ಯಾರು ಆರ್ಗನೈಸ್ ಮಾಡಿದಾರಲ್ಲ ಅವ್ರ ಹತ್ರ ಒಂದು ಸ್ವಲ್ಪ ಮಾತಾಡೋಣ ಅಂತ ಅಂದ್ಕೊಂಡು ಹೋಗಿದ್ದೆ. ಬಟ್ ಅಲ್ಲಿ ಹಾಕಿರೋಂಥ ಸ್ಟಾಲ್ಸ್ ಎಲ್ಲ ನೋಡಿ ಯಾಕೋ ನನಗೆ ಬೇಡ ಅನ್ನಿಸ್ತು. ನಾನಲ್ಲಿ ಬರಬೇಕಾದ್ರೆ ಸ್ಟಾಲಿಂದ ಒಬ್ಬರು ನನಗೆ ಸಿಕ್ಕಿದ್ರು. ಸೊ ಅವ್ರ ಮಗಳಿಗೆ ಈ ಥರ ಆಗಿದೆಯಂತೆ. ಸೊ ಅವ್ರು ನೋಡ್ಬಿಟ್ಟು ಹೇಳಿದ್ರು, ನಿಮಗೆ ಏನಾದ್ರು ಫೆಸಿಲಿಟಿ ಬೇಕು ಅಂತ ಹೇಳಿದ್ರೆ ಇಲ್ಲಿ ಗೌರ್ಮೆಂಟ್ ಕಡೆಯಿಂದ ಈ ಥರ ವೀಲ್ಚೇರ್ ಆಗಿರ್ಬೋದು, ಬೇರೆ ಬೇರೆ ಫೆಸಿಲಿಟಿಗಳೆಲ್ಲ ಸಿಗುತ್ತೆ, ನಿಮಗೆ ಒಂದು ಸಾರಿ ಚೆಕ್ ಮಾಡ್ಕೊಂಡು ಹೋಗಿ ಇಲ್ಲೇ ಹತ್ರದಲ್ಲಿ ಅಂತ ಹೇಳಿದರು. ಅಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ ಬಂದೆ ನಾನು. ಬಂದಾದಮೇಲೆ ನೋಡಿದೆ, ಬಟ್ ಒಳಗಡೆ ಡೈರೆಕ್ಟ್ ಎಂಟ್ರಿ ಕೊಡೋಲ್ಲ ನಮಗೆ. ಅಲ್ಲಿ ನಾವು first U D I D card ಮತ್ತು ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಅಕಸ್ಮಾತ್ ರೇಷನ್ ಕಾರ್ಡ್ ಇಲ್ಲದೆ ಇರೋರಿಗೆ ಇನ್ಕಮ್ ಸರ್ಟಿಫಿಕೇಟ್ ಕೇಳ್ತಾರೆ. ಸೊ ಇದನ್ನೆಲ್ಲ ನಾವು ಡಾಕ್ಯುಮೆಂಟ್ನ ಅದ್ರ ಜೊತೆಗೆ ಎರಡು ಫೋಟೋನೂ ಕೊಡಬೇಕಂತೆ. ಸೊ ಇದನ್ನೆಲ್ಲ ತೊಗೊಂಡೋಗಿ ಕೊಟ್ಟರೆ ಅವರು ಅದನ್ನೆಲ್ಲ ನೋಡಿ ಒಂದು ಸಾರಿ ಕಾಲ್ ಮಾಡ್ತಾರಂತೆ, ಆವಾಗ ನಾವು ಹೋಗ್ಬೇಕಂತೆ. ನನಗೆ ಏನಾದರೂ ವ್ಯವಸ್ಥೆ ಸಿಗ್ಬೋದಾ ಅಂದ್ಕೊಂಡು ಹೋದೆ. ಬಟ್ ಇದು ಬೇರೆಯವ್ರಿಗೆ ಯೂಸ್ ಆಗಲಿ ಅಂತ ನಾನು ಹೇಳ್ತಾ ಇರೋವಂಥ ಮಾಹಿತಿ.
ಆ್ಯಕ್ಚುಲಿ ಇಲ್ಲೊಂದು ಎಕ್ಸಿಬಿಷನ್ ನಡೀತಾ ಇತ್ತು ಗ್ರೌಂಡಲ್ಲಿ, ಹಾಗಾಗಿ ನೋಡೋಕೆ ಬಂದೆ, ಸ್ಟಾಲ್ ಹಾಕೋಣ ಅಂತ. ಸೊ ನೋಡಿದ್ರೆ ಎಕ್ಸಿಬಿಷನ್ದು ಕಂಪ್ಲೀಟ್ಲಿ ಓಪನ್ ಓಪನ್ ಐತೆ. ಅಂದರೆ ಸ್ಟಾಲ್ಸ್ ಎಲ್ಲ ಅಷ್ಟೊಂದು
ಫುಲ್ಫಿಲ್ ಆಗಿಲ್ಲ. ಸೊ ಸ್ಟಾಲಲ್ಲಿ ಆಗುತ್ತೆ ಇಲ್ವೋ ಡೌಟ್ ಮೇಲೆ ವಾಪಸ್ ಬಂದೆ ಮನೆಗೆ. ಸೊ ಮನೆಗೆ ಹೋಗ್ಬೇಕು ಇವಾಗ. ಪೂರ್ವಿನ ಕರ್ಕೊಂಡು ಹೋಗೋದಾ ಇಲ್ಲೊಂದು ಆಟೋ ಬುಕ್ ಮಾಡೋದಾ ಒಂದು ಸಾರಿ ನೋಡ್ಬೇಕು ಇವಾಗ. ಟೈಮ್ ಆಲ್ರೆಡಿ ಆಗಿದೆ. ಸೊ ಮನೇಲಿ ಒಂದಷ್ಟು ಕೆಲಸ ಇತ್ತು. ಒಂದು ಕಡೆ ಕಬ್ಬಿಣದ ರ್ಯಾಕಲ್ಲಿ ಇರೋವಂಥ ಐಟಮ್ಸ್ ಎಲ್ಲ ತೆಗೆದು ತೆಗೆದು ಎಸ್ ಎಸ್ತಿದಾಯಿತು. ಎಲ್ಲ ಜಿಲ್ಲೆ ತುಂಬ್ಕೊಂಡಿದ್ದಾವೆ ಬಂದು ಬಂದು. ಕಾಟನ್ ಬಾಕ್ಸು, ಪ್ಯಾಕಿಂಗ್ ಬಾಕ್ ಬಾಕ್ಸ್ಗಳು ಬರುತ್ತಲ್ಲ, ಆ ಬಾಕ್ಸ್ಗಳೆಲ್ಲ ವೇಸ್ಟ್ ಬಾಕ್ಸ್ಗಳೆಲ್ಲ ಇದ್ದವು. ಒಂದಷ್ಟು ಐಟಮ್ಸ್ ಎಲ್ಲ ತುಂಬಿಟ್ಕೊಂಡಿದ್ದೆ. ಸೊ ಐಟಮ್ಸ್ ಎಲ್ಲ ತುಂಬಿಟ್ಕೊಂಡಿರೋದಕ್ಕೆ ಸಿಕ್ಕಾಪಟ್ಟೆ ಜಿಲ್ಲೆಗಳಾಗಿದ್ದಾವೆ. ಹಳೆ ಮನೆಯಿಂದನೇ ಜಿಲ್ಲೆಗಳು ಬಂದ್ಬಿಟ್ಟಿದ್ದಾವೆ ಒಂದಷ್ಟು. ಸೊ ಅದಕ್ಕೋಸ್ಕರ ಇವಾಗ ಎಲ್ಲನೂ ಕ್ಲೀನ್ ಮಾಡಿದೆ, ಒಂದಷ್ಟು ಬಾಕ್ಸಸ್ನೆಲ್ಲ ಬಿಸಾಕ್ತೆ. ಬಿಸಾಕಿ ಮತ್ತೆ ಇನ್ನೂ ಇದ್ರೊಳಗೆಲ್ಲ ತುಂಬ್ಕೊಂಡಿದ್ದಾವೆ ರೂಮಲ್ಲಿ. ಮತ್ತೆ ಅತ್ತಿಂದ ಇತ್ತೆತ್ತು ಇತ್ತಿಂದ ಅತ್ತೆತ್ತು ಅನ್ನಂಗೆ ಆಗೈತೆ ನನ್ನ ಲೈಫು. ಮನೆ ಪೂರ್ತಿ ಮೂರು ತಿಂಗಳಾಯಿತು, ಇನ್ನೂ ಸರಿಯಾಗಿ ಜೋಡ್ಸೋಕ್ಕಾಗಿಲ್ಲ ನನ್ನ ಕೈಯಲ್ಲಿ. ನೋಡಿ ಎಷ್ಟು ಕೆಲಸ ಕಾರ್ಯಗಳಿರ್ತವೆ ಅಂದರೆ ಹೆಣ್ಮಕ್ಳುಗಳ ಜೀವನ ಎಲ್ಲ ಬರೀ ಕ್ಲೀನ್ ಮಾಡೋದು, ಆ ವಸ್ತುನ ಇಲ್ಲಿಗೆ ತಿಕ್ಕೋ ಈ ವಸ್ತುನ ಅಲ್ಲಿಗೆ ತಿಕ್ಕೋ ಅನ್ನಂಗೆ ಆಗಿದೆ ನಮ್ಮ ಪರಿಸ್ಥಿತಿ. ಇವರು ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಅಂತೆ. ಸೊ ಅಕ್ಕ ನಿಮ್ಮನ್ನು ಮಾತಾಡಿಸ್ಬೇಕು ಅಂತ ಹೇಳಿ ಬಂದು ಮಾತಾಡ್ಸಿದ್ರು, ಖುಷಿ ಆಯಿತು ನನಗೆ. ಕ್ಯಾನ್ ಅಡ್ಡ ಹಾಕೊಂಡಿದ್ದಾರೆ, ನನಗೆ ಗೊತ್ತಿಲ್ಲ, ನನ್ನ ಪಾಡಿಗೆ ನಾನು ಬರ್ತಾ ಇದ್ದೀನಿ. ಸೊ ಅವ್ರು ಮಾತಾಡ್ಸಿದ್ರು. ನಿಜ ನೋಡಿ ಎಷ್ಟು ಜನಕ್ಕೆ ವೀಡಿಯೋ ರೀಚ್ ಆಗಿದೆ, ಎಷ್ಟು ಜನ ಮಾತಾಡ್ತಾರೆ, ಏನೋ ಒಂಥರ ಖುಷಿ ಆಗುತ್ತೆ. ಬೇಡ ಬೇಡ ಅಂದ್ರೂ ಎಳ್ನೀರು ತೊಗೊಬರ್ತೀನಿ ಅಂತ ಹೋಗಿದ್ದಾರೆ ಪಾಪ. ಒಂದೊಂದು ಸಾರಿ ಎಷ್ಟು ಇದನ್ಸುತ್ತೆ ಅಂದರೆ, ಎಷ್ಟು ಕಷ್ಟಪಟ್ಟು ದುಡಿಬೇಕು, ಒಂದೊಂದು ರೂಪಾಯಿ ಸಂಪಾದನೆ ಮಾಡುವಾಗ ಎಷ್ಟೆಷ್ಟು ಕಷ್ಟ ಇದೆ ಅಂತ ಅನಿಸುತ್ತೆ. ಲೈಫು ಸುಮ್ಮನೆ ಹೋಗಲ್ಲ, ಸುಮ್ಮನೆ ಏನು ದುಡ್ಡು ಬರೋದಿಲ್ಲ. ಮಾಡ್ಕೊಂತೀನಿ ನಾನು.
ಮೇಡಮ್ ಮೇಡಮ್ ವಿಡಿಯೋ ಬೇಡ ಬಿಡಿ, ತೊಂದರೆ ಇಲ್ಲ. ಇಲ್ಲಿ.
ಮೊಬೈಲಲ್ಲಿ ಟೆಂಪರ್ ಗ್ಲಾಸ್ ಕೂಡ ಹೋಗಿತ್ತು. ಸೊ ಆ ಗ್ಲಾಸ್ ಹಾಕಿಸ್ಕೊಂಡು ಬಂದೆ.
ಏನಪ್ಪ? ಹ್ಞೂ ಇರೋ, ಹಾಲು ತಗೊಂಡು ಬಂದಿದ್ದೀನಿ, ಹಾಲು ಅನ್ನ ತಿನ್ನಿಸ್ತೀನಿ. ನಿಮ್ಗೆ ಇವತ್ತೇನು ಬಿರಿಯಾನಿ ತಿನ್ನೋ ಚಾನ್ಸ್ ಮಿಸ್ ಆಗ್ಬಿಡ್ತು, ಏನು ಮಾಡೋಣ? ಅವರು ಹೋಟೆಲ್ ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಟ್ಟವ್ರೆ, ಹೋಗಿ ವಾಪಸ್ ಬಂದೆ. ಅದಕ್ಕೆ ಹಾಲು ಅನ್ನ ತಗೊಂಡು ಬಂದಿದ್ದೀನಿ, ತಿನ್ನಿ. ಹ್ಞೂ ಹ್ಞೂ ಏನೋ ಮೇಲೆಲ್ಲ ಬಿದ್ದೋದ್ದಾಡ್ಬಿಡ್ತು, ಯಾವತ್ತೂ ಬಿದ್ದೊದ್ದಾಡ್ತಿರ್ಲಿಲ್ಲ ಇದು. ಹೊಯ್ ಬರ ಇಲ್ಲಿ, ನೀನು ಬರ. ಎಲ್ಲ ನಿಮ್ಮ ಪಾಪಗಳೆಲ್ಲ ಪಾಪಗಳು.
ತಂದಿದ್ದೀನಿರೋ, ಹಾಕ್ತೀನಿರಪ್ಪ.
ನಾನಿವತ್ತು ನಾನು ಮೊದಲಿದ್ದ ಮನೆ ಹತ್ರ ಹೋಗಿದ್ದೆ. ಸೊ ಆ ರೋಡಲ್ಲಿ ಹೋಗ್ಬೇಕಾದ್ರೆ ಏನೋ ಥರ ನೆನಪಾಗುತ್ತೆ, ನಾಯಿಗಳನ್ನ ಮಾತಾಡಿಸ್ಬೇಕು ಅಂತ, ಅದಕ್ಕೆ ಬರ್ತೀನಿ. ಸೊ ಈ ಒಂದು ಪ್ಲೇಸು ಇಲ್ಲೆಲ್ಲ ನಾನು ಫೈರಿಂಗ್ ಆಗ್ತಾಯಿದ್ದೆ, ಬೇಕಿಂಗ್ ಆಗ್ತಾಯಿದ್ದೆ, ಮಣ್ಣಿನ ಜ್ಯುವೆಲರಿ ಎಲ್ಲ ತಂದ್ಬಿಟ್ಟು. ಸೊ ಅಲ್ಲೆಲ್ಲ ಅನುಕೂಲ ಆಗಿರುವಂಥ ಪ್ಲೇಸ್ ಆಗಿತ್ತು ಇದು. ಸೊ ಇಲ್ಲಿ ಬಂದಾಗೆಲ್ಲ ನೆನಪಾಗುತ್ತೆ ನನಗೆ.
ಇದಕ್ಕ ಇದಕ್ಕೊಂಚೂರು ಹಾಕು, ಸಾಕು ಬಿಡು, ತಿನ್ಕೋತವೆ. ಏಯ್ ತಿನ್ನೋ ಕರಿ, ಯಾಕೋ ನೋಡ್ತಿದ್ಯಾ? ಇದಕ್ಕಾಕೋ ಇದಕ್ಕಾಕೋ ಸಾಕಣ, ಚೆಲ್ಬಿಟ್ಟೈತಲ್ಲ ಹಾಲು. ನಿಧಾನ ನಿಧಾನ ನಿಧಾನ. ಆಹಾ ಹಾ, ಇಚ್ಕೊಂಡು ಹಿಡ್ಕೊಂಡು ಇಚ್ಕಕ್ಕೆ ಇಷ್ಟ ಅಲ್ಲ ನಿನಗೆ. ಇಚ್ಕೋದು ಪಚ್ಕೋದು ಅಂದ್ಬಿಟ್ರೆ ಬಲೆ ಇಷ್ಟ ಇದಕ್ಕೆ.
ಬಾ ಹೋಗೋಣ.
ಎಲ್ಲಿಗೆ ಹೋಗೋಣ?
ಪಾಪ ಅದೇನೋ ತಿಂತಾ ಇಲ್ಲ, ಅದೇನೋ ಆಗೋದು.
ಬರೀ ಹಾಲೇ ಕುಡ್ಕೊಂತೈತದು. ಏಯ್ ಕತ್ತೆ ಮಕ್ಳು ತಿನ್ಕೊಟ್ರು ಅನ್ನನೂ ಸೇರಿಸಿ.
ಪಾಪ ಅವೆರಡಕ್ಕೂ ಏನೋ ತಿಂತಾನೆ ಇಲ್ಲ. ಒಂದು ಇಲ್ಲೊಂದು ಕರಿಯ, ಅಲ್ಲೊಂದು ಇದು ಗಾಡಿ ಹೊಡೆಯೋದು.
ಓ ಇದ್ರ ಮಗ, ಓ ಇದು ಇದ್ರ ಮಗ ಅಲ್ಲ ಇದು, ಇದು ಬೇರೆ ನಾಯಿ.
ಹ್ಞೂ
ಇದ್ರ ಮಗಳು ಅಲ್ಲ ಐತೆ ನೋಡಿ, ಇದೊಂದು ಇದೊಂದೇ ನಾಯಿ ಇದ್ರ ಮಗಳು. ಅದ್ಯಾಕೆ ಓಡೋಗ್ಬಿಡ್ತದು.
ಇನ್ನೊಂದು ಅದು ಏನೋ ಆಗೋಗೈತೆ ಅದಕ್ಕೆ.
ಇಲ್ಲೇ ಎಲ್ಲ ಮರಿ ಎತ್ಕೊಂಡೋಗ್ಬಿಟ್ರು ತಾನೇ.
ಇಲ್ಲ, ಎತ್ಕೊಂಡೋಗ್ಲಿಲ್ಲ.
ಹ್ಞೂ ತಿನ್ಕೋತೈತೆ, ಹೊಟ್ಟೆ ಹಸ್ಬಿಟ್ಟೈತೆ ಪಾಪ ಅನ್ಸುತ್ತೆ.
ಒಂದು ಹನ್ನೆರಡು ಮರಿನ, ಹನ್ನೆರಡು ಮರಿ.
ಯಾವತ್ತೂ ಮೇಲೆ ಬಿದ್ದಿರಲಿಲ್ಲ, ಇವತ್ತು ಬಿದ್ದುಬಿಡ್ತು, ಮೇಲೆಲ್ಲ ಬಿದ್ದುಬಿಡ್ತಿದ್ದು. ಈ ನಾಯಿ ಆಲ್ಮೋಸ್ಟ್ ನಮ್ಮ ಮೇಲೆ ಬೀಳಲ್ಲ, ಬಿದ್ದುಬಿಡ್ತು ಇವತ್ತು ಸರಿಯಾಗಿ. ಪಾಪ ಹೊಟ್ಟೆ ಹಸ್ಬಿಟ್ಟಿತ್ತೋ ಏನೋ, ಏನೋ ಒಂದು ಖುಷಿ ಅಷ್ಟೆ.
ಅದು ನೀನು
ಅಯ್ಯಪ್ಪ, ಇದು ಇದ್ರ ಮಗಳು, ಅದು ಅಲ್ಲಿರೋದು ಕೆಂಚು ನಾಯಿ.
ಕೆಂಚನ
ಇವೆರಡೂ ಆರಾರು ಹನ್ನೆರಡು ಮರಿ ಟೋಟಲು. ಅದ್ರ ಮರಿ ಇದ್ರಲ್ಲಿ ಹಾಲು ಕುಡಿಯೋದು, ಇದ್ರ ಮರಿ ಅದ್ರಲ್ಲಿ ಹಾಲು ಕುಡಿಯೋದು.
ಇಲ್ಲಿ
ಗೊತ್ತಾಯ್ತಿರ್ಲಿಲ್ಲ ಯಾವ ಯಾವುದು ಅಮ್ಮ ಅಂತ, ಯಾವ್ದು ಮಕ್ಕಳು ಅಂತಲೂ ಗೊತ್ತಾಯ್ತಿರ್ಲಿಲ್ಲ ಇವೆರಡಕ್ಕೂ. ಅಜ್ಜಿ ಹತ್ರನೇ ಹಾಲು ಮರಿಗಳೆಲ್ಲ ಹೊತ್ಕೊಂಡು ಹೋಗ್ಬಿಟ್ರು.
ಇಲ್ಲ, ಮರಿಗಳು ಎಷ್ಟೊಂದು ಜನ ಎತ್ಕೊಂಡು
ಆಮೇಲೆ ಒಂದು ಯಾರೋ ಒಬ್ಬ ಹುಡುಗ ಇಲ್ಲಿ ಒಂದು ಕಲ್ಲೆತ್ತಾಕ ಸಾಯಿಸ್ಬಿಟ್ಟ ನಾಯಿನ, ಪಾಪ ಸತ್ತೋಯ್ತು.
ಎಲ್ಲಿ?
ನಮ್ಮ ಬೆಕ್ಕು ಸತ್ತೋಯ್ತಲ್ಲ ಅವಾಗಿನ್ನ ಇಲ್ಲೆಲ್ಲ ಕಸ ಕಡ್ಡಿ ಎಲ್ಲ ಅಂಟಿತ್ತು, ಕಾಂಪೌಂಡು ಹಿಂಗೆ ಓಪನ್ ಇತ್ತಲ್ಲ, ಇಲ್ಲೇ ತಂದು ಮುಚ್ಚಿದ್ದು, ಇಲ್ಲಿ ಮುಚ್ಚಿಬಿಟ್ರು, ಒಳಗಡೆ ಮಣ್ಣು ಮಾಡಿಬಿಟ್ರು, ನಾಯಿ ಹಿಡ್ಕೊಂಬಿಡ್ತು.
ಪೂರಿ ಪ್ರಾಜೆಕ್ಟ್ ವರ್ಕ್ಗೆ ಹೋಗಿ ಅಂತ ಹೇಳ್ಬಿಟ್ಟು ಒಂದಷ್ಟು ಮೆಟೀರಿಯಲ್ನೆಲ್ಲ ಪರ್ಚೇಸ್ ಮಾಡಿ ಐದು ಮುನ್ನೂರು ರೂಪಾಯಿ ಆಯಿತು.
ಸೊ ಇವ್ರನ್ನ ಮೊದಲು ಟ್ಯೂಷನ್ ಬಿಟ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ನೋಡೋಣ ಅಂತ ಹೋಗ್ತಾಯಿದ್ದೀನಿ. ಇಲ್ಲಿ ರಾಗಿ ಮಷಿನ್ಗೆ ಬಂದಿದ್ದೀನಿ. ಆ್ಯಕ್ಚುಲಿ ಐದು ಕೆ ಜಿ ರಾಗಿನ ಹೋದ್ಸಾರಿ ಇವ್ರ ಹತ್ರನೇ ಪರ್ಚೇಸ್ ಮಾಡ್ಕೊಂಡು ಹೋಗಿದ್ದೆ. ಕೆಂಪು ರಾಗಿ ಚೆನ್ನಾಗಿದೆ ರಾಗಿ, ಆಮೇಲೆ ಹಸಿಟ್ಟು ಕೂಡ ಚೆನ್ನಾಗಿ ಹಾಕ್ಕೊಡ್ತಾರೆ. ಹಂಗಾಗಿ ಇಲ್ಲೇ ಬರ್ತೀನಿ ನಾನು ಯಾವತ್ತೂ. ಸೊ ನಂಗೇನು ಪರಿಚಯ ಇಲ್ಲ, ಬಟ್ ನನ್ನ ಸಬ್ಸ್ಕ್ರೈಬರ್ ಪಕ್ಕದ ರೋಡಲ್ಲಿ ಇದ್ದಾರಲ್ಲ, ಅವ್ರು ಹೇಳಿದರು ಇವ್ರ ಹತ್ರ ಚೆನ್ನಾಗಿರುತ್ತೆ ಅಂತ. ಬೆಳ ಬೆಳಗ್ಗೆ ಕಾಲು ನೋಡ್ಕೊಂಡ್ರೆ ಜಿರಳೆ ಕಚ್ಬಿಟ್ಟಿತ್ತು ಬೆರಳ ಹತ್ರ. ಆ ಬ್ಲಡ್ ಒರ್ಸೋಕೆ ಹೋಗ್ಬಿಟ್ಟು ಏನು ತುದಿ ಒಳಗಡೆ ಸೋರ್ತಾ ಇದೆ ಉಗುರು ಕಣ್ಣಲ್ಲಿ, ಚೆನ್ನಾಗಿ ಕಚ್ಬಿಟ್ಟಿತ್ತು ಜಿರಳೆ. ಸೊ ಅದನ್ನು ವಾಶ್ ಮಾಡಿದ್ರು ನಿಲ್ತಾ ಇಲ್ಲ ಬ್ಲಡ್ಡು ಕಾಲಲ್ಲಿ.
ಇಷ್ಟೊತ್ತು ಅದು ಇದು ಕೆಲಸಗಳೆಲ್ಲ ಮುಗೀತು. ಸೊ ಬಂದೆ ನಾನು, ರಾಗಿ ಹಿಟ್ಟು ಮತ್ತು ಚಾರ್ಜರ್ದು ಏನೋ ಹೋಗ್ಬಿಟ್ಟಿತ್ತು, ಗಾಡಿ ಚಾರ್ಜರು. ಸೊ ಅದನ್ನು ಒಂದು ಸ್ವಲ್ಪ ರಿಪೇರಿ ಕೊಟ್ಟಿದ್ದೆ. ಪೂರಿಗೆ ಒಂದಷ್ಟು ಚಾರ್ಟ್ ಶೀಟು ಅದು ಇದು ಏನೋ ಕೊಡಿಸ್ಬೇಕಾಗಿತ್ತು, ಅದನ್ನೆಲ್ಲ ಕೊಡಿಸಿ ಅವನ್ನ ಟ್ಯೂಷನ್ ಕಳಿಸಿ ಆಮೇಲೆ ಹೋಗಿ ರಾಗಿ ತೊಗೊಂಡೋಗಿ ಹಸಿಟ್ಟು ಹಾಕ್ಸ್ಕೊಟ್ಟು, ಅದಾದಮೇಲೆ ಒಬ್ಬರು ಗೊತ್ತಿರೋರು ಸಬ್ಸ್ಕ್ರೈಬರ್ ಇದ್ದಾರೆ, ಅವ್ರ ಮನೆಗೆ ಹೋಗಿ ಅವ್ರ ಪರಂಗಿ ಹಣ್ಣು ಮತ್ತು ಒಂದು ಸೋರೆಕಾಯಿ ಎಲ್ಲ ಕೊಟ್ಟಿದ್ದಾರೆ. ಸೊ ಅದನ್ನೇ ತಗೊಂಡು ಅದಾದಮೇಲೆ ಗಾಡಿ ಚಾರ್ಜರ್ ಇಸ್ಕೊಂಡು, ಸೊ ಪಲಾವ್ಗೆಲ್ಲ ಐಟಮ್ ತಗೊಂಡು ಬಂದು ಬೇಕಾಗಿರೋ ಒಂದು ಎರಡು ಮೇನ್ ಐಟಮ್ನ ಬಿಟ್ಬಿಟ್ಟಿದ್ದೀನಿ. ಸೌತೆಕಾಯಿ ಮೊಸರು ಬಜ್ಜಿಗೆ ಬೇಕಲ್ವ, ಸೊ ಅದು ಮತ್ತು ಇದನ್ನು ಮೊಸರು ತಗೊಂಡಿರಲಿಲ್ಲ, ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು ಮರ್ತ್ಬಿಟ್ಟಿದ್ದೆ. ಸೊ ಅದನ್ನೆಲ್ಲ ತಗೊಂಡು ಮತ್ತು ಬಂದು ಮನೆಗಿಟ್ಟು ಇವಾಗ ಅವರೆಕಾಯಿ ತೊಗರಿಕಾಯಿನ ಸುಲಿಬೇಕು. ಸೊ ಆ್ಯಕ್ಚುಲಿ ನನಗೆ ವೀಡಿಯೋ ಸ್ಟಾಪಲ್ಲಿ ಹೋಗ್ಬಿಟ್ಟು ತರಕಾರಿ ತರೋದಂದರೆ ತುಂಬ ಇಷ್ಟ. ಸೊ ಯಾಕೆಂದರೆ ಅಲ್ಲಿ ಎಲ್ಲ ತರಕಾರಿ ಸಿಗುತ್ತೆ. ಅಲ್ಲಿ ಹೋಗಿ ಹೋಗಿ ಅಭ್ಯಾಸ ಆಗಿಬಿಟ್ಟು ನನಗೆ ಹೋಗದೆ ಇರೋಕ್ಕೆ ಆಗಲ್ಲ ಅಲ್ಲಿಗೆ. ಸೊ ಅಲ್ಲಿ ಹೋದರೆ ಎಲ್ಲ ಥರದ್ದು ತರಕಾರಿ ಸಿಗೋದ್ರಿಂದ ನಂಗೆ ಇಷ್ಟ ಅಲ್ಲಿ ಹೋಗೋದಕ್ಕೆ. ಸೊ ಅದಕ್ಕೆ ಇವತ್ತು ಹೋಗ್ಬಿಟ್ಟು ಹಾಗೆ ಹಳೆ ಮನೆ ಹತ್ರ ಹೋದೆ, ನಾಯಿ ಮಾತಾಡ್ಸ್ಕೊಂಡೆ, ಅದಕ್ಕೆ ಸ್ವಲ್ಪ ಊಟ ಹಾಕ್ದೆ, ಏನೋ ಒಂಥರ ಖುಷಿ ಆಯಿತು. ಸೊ ಅದಾದಮೇಲೆ ಅಲ್ಲಿಂದ ಬಂದು ಈ ಕೆಲಸ ಇತ್ತು, ಇದೆಲ್ಲ ಮುಗಿಸ್ಕೊಂಡು ನೋಡಿ ಒಂದು ದಿನಕ್ಕೆ ಎಷ್ಟು ಕೆಲಸಗಳು ಬರ್ತವೆ ಅಂತಲೇ ಹೇಳೋಕ್ಕಾಗಲ್ಲ. ನಾರ್ಮಲಾಗಿರೋ ಮನುಷ್ಯರ ಥರ ನನ್ನ ಜೀವನನೂ ಹೋಗ್ತಾಯಿದೆ, ಅದೇ ಖುಷಿ. ಸೊ ನಿಜವಾಗ್ಲೂ ರಾಯರಿಗೆ ತುಂಬ thanks ಹೇಳಬೇಕು.
ಯುತಲಿ ಎದ್ದು ಬಂದ ದಯಾ ಸಮುದ್ರ ಬಂದಂತೆ ನಾರಾಯಣ ಕೃಷ್ಣ. ಸಿಂಧು ಸುತೆ ಪತಿಯಲ್ಲಿ ಪೋದನೋ ಎನುತ ಮಂದಗಮನೆಯು ಬರಲು ಪುರವೆಲ್ಲ ತೆರಳೆ ವಂದಿಸಿದ ಗರುಡ ಗಂಧರ್ವರೊಗ್ಗಿನಲಿ ಅಂದಾಗ ಶಂಖ ಚಕ್ರವು ಕೂಡಿ ಬರಲು ನಾರಾಯಣ ಕೃಷ್ಣ.
ಹರಿಯು ಗರುಡ ನೇರಿ ಕರಿಯತ್ತ ಬರಲು ಹರ ಪಾರ್ವತಿಯರು ನಂದಿಯ ನೇರಿಕೊಳ್ಳುತ್ತ ಶಿರದ ಮೇಲಿನ ಗಂಗೆ ತುಳುಕಾಡುತ್ತಿರಲು ಹರ ಬಂದ ಕೈಲಾಸಪುರದಿಂದ ಇಳಿದು ನಾರಾಯಣ ಕೃಷ್ಣ.
ಬ್ಯಾಟ್ರಿ ಚಾರ್ಜ್ ಅಪ್ ಮಾಡು, ಬ್ಯಾಟ್ರಿ ಫುಲ್ಲಾಗೈತೆ. ಸೊ ತೊಗರಿಕಾಯಿ ಒಳ್ಳೆ ಕಾಳು ಒದಗಿದೆ, ಬಟ್ ಎಳೆದು ಕಾಳುಗಳೆಲ್ಲ ಬಲ್ತಿಲ್ಲ. ಬಟ್ ಎಲ್ಲದರಲ್ಲೂ ಕಾಳುಗಳಿದೆ, ಚೆನ್ನಾಗಿದೆ. ಸೊ ಅವರೆಕಾಯಿ ಇನ್ನೂ ಸುಲಿದಿಲ್ಲ, ಅವರೆಕಾಯಿ ಹಂಗೆ ಐತೆ. ಸೊ ಒಬ್ಬರು ನನಗೆ ಇವತ್ತು ದಾರೇಲಿ ಸಿಕ್ಕಿದ್ರು, ಅವರು ನಾಲ್ಕು ಎಳ್ನೀರು ತೊಗೊಂಬಂದು ಕೊಟ್ಟಿದ್ದಾರೆ, ನನ್ನ ಸಬ್ಸ್ಕ್ರೈಬರ್ ಅಂತೆ. ಸೊ ನಂಗೆ ಬೇಡಪ್ಪ ಅಂತ ಹೇಳ್ಬಿಟ್ಟು ಎರಡು ತೊಗೊಂಡು ಬಂದೆ. ಕೋಲ್ಡ್ ವೆದರ್ ಬೇರೆ, ನನಗೆ ಬೇರೆ ಗಂಟ್ಲು ಸರಿ ಇರಲ್ವಲ್ಲ, ಯಾಕೆ ಬೇಕು ಅಂದ್ಬಿಟ್ಟು ಎರಡೇ ತೊಗೊಂಡು ಬಂದೆ. ಆಲ್ಮೋಸ್ಟ್ ಈ ನಡುವೆ ಎಲ್ಲ ನಾನು ಎಳ್ನೀರು ಕುಡಿಯೋದೇ ಇಲ್ಲ. ಇವಾಗಷ್ಟೇ ಲೈವ್ ಕೂಡ ಮುಗಿಸ್ದೆ ನಾನು. ಲೈವು ಒನ್ ಅವರಷ್ಟು ಹೋಗುತ್ತೆ ಅನಿಸುತ್ತೆ, ಬಟ್ ಅರ್ಧ ಅರ್ಧ ಅವರ್ ಇದಾಗ್ಬಿಡ್ತು, ಯಾಕೋ ನೆಟ್ಟೇ ಕನೆಕ್ಟ್ ಆಗ್ತಿಲ್ಲ, ಏನಕ್ಕೆ ಅಂತ ಗೊತ್ತಾಗಲಿಲ್ಲ ನನಗೂ. ಸೊ ತುಂಬ ಬ್ಯುಸಿ ಬ್ಯುಸಿ ಆಗಿಬಿಟ್ಟಿತ್ತು. ಸೊ ಲೈವು ಮುಗಿಸಿ ಇವಾಗ ಪೂರಿ ಊಟ ಮಾಡ್ತಿದ್ದಾನೆ, ಅವನು ಮಲಗಿಸ್ಬಿಟ್ಟು ದೋಸೆ ಹಿಟ್ಟು ರುಬ್ಬಬೇಕು. ಸೊ ನಾಳೆ ದೋಸೆ ಮಾಡಬೇಕಂತ ಪ್ಲಾನಿಂಗ್ ಇದೆ. ಏನು ಪ್ಲಾನಿಂಗ್ ಇದೆಯೋ ಏನು ಕಥ.
ನೋ ದೋಸೆ ಚಪಾತಿ
ನೀನು ಹೇಳಿದರೆ ಮಾಡೋಕ್ಕಾಗ ಚಪಾತಿ ಹಿಟ್ಟಿಲ್ಲ.
ನಾನು ತಂದು ಕೊಡ್ತೀನಿ.
ಹ್ಞೂ, ನೀನು ತಂದು ಕೊಡ್ಚ. ಇವಾಗ ಮಾ ಇದು ಖರ್ಚು ಮಾಡಿರೋದು ಸಾಕು, ಪಲಾವ್ಗೆಲ್ಲ ಮಾಡಿದ್ದೀನಿ. ಓಕೆ, ದೋಸೆ ಬೇಡ, ಪಲಾವ್ ಮಾಡಲಾ?
ಕೈ ಮುಗಿತೀನಿ, ತರಕಾರಿ ಮಾಡಬೇಡ.
ತರಕಾರಿನೇ ಹಾಕ್ತೀರ ಮಾಡೋಕೆ ಹೆಂಗೆ ಮಾಡೋದು ಪಲಾವ್ನ?
ಮಾಡಂಗೆ ಹೆಂಗೆ ಮಾಡ್ತೀವ?
ಹೆಂಗೆ ಹೆಂಗೆ ಮಾಡೋಕ್ಕಾಗಲ್ಲ ಹೇಳು. ಈಗೇನು ಪಲಾವ್ ಬೇಕಾ ಬೇಡವಾ?
ಬೇಕು ಅದು ತರಕಾರಿನೂ.
ತರಕಾರಿ ನೋ ಅಂದರೆ ತರಕಾರಿ ಇಲ್ದಂಗೆ ಯಾವನೋ ಊಟ ಮಾಡ್ತಾನ? ತರಕಾರಿ ತಿನ್ನಬೇಕು, ವಿಟಮಿನ್ಸ್ ಎಲ್ಲ ಸಿಗುತ್ತೆ.
ವಿಟಮಿನ್ಸ್ ಭಾರಿ ಸಿಗುತ್ತೆ.
ಹ್ಞೂ ಏನು ತಿಂತೀನಿ ನೀನು? ಒಂದು ನಾನ್ ವೆಜ್ಜಲ್ಲಿ ಒಂದು ನಾನ್ ವೆಜ್ ಪೀಸ್ ತಿನ್ನಲ್ಲ, ಹಾಂ, ಸೊಪ್ಪು ತಿನ್ನಲ್ಲ, ಕಾಳುಗಳು ತಿನ್ನಲ್ಲ, ತರಕಾರಿ ತಿನ್ನಲ್ಲ, ಮತ್ತು ಇನ್ನೇನು ಸಿಗು ಅಂದರೆ ಸಿಗುತ್ತೆ ನಿನಗೆ ವಿಟಮಿನ್ ಎಲ್ಲ?
ರೈಸ್.
ರೈಸಲ್ಲಿ ರೈಸಲ್ಲಿ ಸಿಗೋ ವಿಟಮಿನ್ ಸಿಗುತ್ತೆ, ಬೇರೆದ್ರಲ್ಲಿ ಸಿಗೋದು ಸಿಗಬೇಕಲ್ಲ. ಅದೆಲ್ಲ ತಿಂದರೆ ತಾನೇ ಸಿಗೋದು. ನೀನು ತಿನ್ನೋದೇ ಇಲ್ಲ ಅಂದರೆ ಎಲ್ಲಿಂದ ಸಿಗ್ತದೆ? ಪಲಾವ್ ಮಾಡಿದರೆ ಪಲಾವಲ್ಲಿ ತರಕಾರಿ ಹಾಕಂಗಿಲ್ಲ. ಪಲಾವ್ ತರಕಾರಿ ಹಾಕ್ತೀರ ಯಾವನು ಮಾಡ್ತಾನಲೇ?
ಮಾಡ್ತಾರೆ ಒಬ್ಬ ಒಬ್ಬರು.
ಯಾರು ಯಾರನ್ನ ಇನ್ನೊಂತರು ತರಕಾರಿ ತಿಂದಿರೋದು
ಇವಾಗ ಚಿಕನ್ ಸಾಂಬಾರ್ ಇದು ಶೇರ್ವಾದಲ್ಲಿ ಬಿರಿಯಾನಿ ಶೇರ್ವಾದಲ್ಲಿ ಚಿಕನ್ ಹಾಕ್ತಾರೆ, ಶೇರ್ವಾ ಮಾಡ್ತಾರಲ್ಲ ಹಂಗೆ.
ಇರು. ಅದೆಲ್ಲ ಕಷ್ಟ. ಚಿಕನ್ ಹಾಕ್ತೆ ಶೇರ್ವ ಮಾಡಿರಲ್ಲ ಅವರು.
ಅದೇ.
ಶೇರ್ವದೊಳಗಡೆ ಚಿಕನ್ ಇರುತ್ತೆ.
ಹಾಂ.
ಕೇಳ್ದವ್ರಿಗಷ್ಟೇ ಅವರು ಚಿಕನ್ ಪೀಸ್ ಹಾಕ್ಕೊಡೋದು. ಇದ್ದವ್ರಿಗೆಲ್ಲ ಬರೀ ಶೇರ್ವ ಹಾಕ್ಕೊಟ್ಟಿರ್ತಾರೆ ಸಾಂಬಾರು. ಚಿಕನ್ ಇರುತ್ತೆ ಅದ್ರೊಳಗಡೆ. ನೀನು ಯಾರನ್ನಾರ ಕೇಳು, ಶೇರ್ವದೊಳಗಡೆ ಚಿಕನ್ ಇರಲ್ವಾ ಅಂತ. ಯಾರಾದರೂ ಸಾಂಬಾರು ಚಿಕನ್ ಸಾಂಬಾರು ಕೊಡಿ ಅಂತಾರಲ್ಲ, ಸಾಂಬಾರನ್ನೇ ಶೇರ್ವ ಮಾಡಿಕೊಡೋದು ಅವರು. ಸಾಂಬಾರು ಇಲ್ಲದೆ ಅಂದರೆ ಪೀಸ್ಗಳು ಇಲ್ಲದೆ ಇರೋದನ್ನ ಶೇರ್ವ ಅಂತಾರೆ, ಅರ್ಥ ಆಯ್ತಾ?
ಹ್ಮ್
ಅಯ್ಯೋ, ಚಿಕನ್ ಹಾಕ್ತೆ ಚಿಕನ್ ಸಾಂಬಾರು ಮಾಡ್ತಾರಾ? ಮಾಡಲ್ಲ ತಾನೇ.
ಹ್ಮ್
ತರಕಾರಿ ಹಾಕ್ತೆ ತರಕಾರಿ ಸಾಂಬಾರು ಮಾಡ್ತಾರಾ?
ಹ್ಮ್
ಪಲಾವ್ಗೆ ತರಕಾರಿ ಎಲ್ಲ ಹಾಕ್ತೀರ ಸಾಂಬಾರು ಸ ಇದನ್ನ ಮಾಡ್ತಾರಾ, ಪಲಾವ್ ಮಾಡ್ತಾರಾ?
ಹ್ಮ್ ಮಾಡ್ತಾರೆ.
ಅಯ್ಯೋ, ನಿನಗೆ ಬುದ್ಧಿ ಕಲ್ಸೋ ಹೊತ್ತಿಗೆ ನನಗೆ ತಲೆ ಕೆಡ್ತದೆ. ಹೋಗಿ ಊಟ ಮಾಡಿ ಮನೆಗೆ ಹೋಗಿ ಸುಮ್ಮನೆ. ಅದ ಟೈಮ್ ಆಗದ, ಹೋಗು. ನಾಳೆ ಸ್ಕೂಲ್ಗೆ ಟೈಮ್ ಆಗುತ್ತೆ. ಎದೊಳಲ್ಲ ಮಾಡಲ್ಲ, ಬೆಳಗ್ಗೆ ಹೊತ್ತು ಕತ್ತೆ ಮರಿ ಇದ್ದಂಗೆ ಬಿರ್ಕೊಂಡೈತೆ. ಎಬ್ರಿಸಿ ಎಬ್ರಿಸಿ ಸಾಕಾಗುತ್ತೆ ನನಗೂ. ನನಗೂ ಇಪ್ಪತ್ತೆಂಟು ಕೆಲಸಗಳು ಇರ್ತವೆ, ಅಲ್ಲಿ ಓಡಾಡ ಇಲ್ಲಿ ಓಡಾಡ ಸಾಕಾಗುತ್ತೆ. ಹತ್ತಲ್ಲ ಹರಿಯಲ್ಲ ಕೆಲಸಗಳು ಅಂತೂ ನನಗಂತೂ ಹಂಗಾಗುತ್ತೆ ಒಂದೊಂದು ಸಾರಿ. ಬಾ, ಬ್ಯಾಟ್ರಿ ಆಫ್ ಮಾಡು, ಕೊಯ್ಯ ಪಿಯ ಅಂತ ಐತದು.
ಅದು ನಿನ್ನಂಥದ್ದು.
ನಿನ್ನಂಥದ್ದು. ಸರಿಯಾಗಿ ತಿನ್ನು, ಮಾತಾಡ್ಬೇಡ ಜಾಸ್ತಿ. ನೋಡಿ, ಬರೀ ತೊಗರಿಕಾಯಿ ತಿನ್ನು ಸುಲಿಯೋಕೆ ಇಷ್ಟೊತ್ತಾಯಿತು. ಇನ್ನು ಇದನ್ನ ಅವರೆಕಾಯಿ ಸುಲಿಯೋದು ಯಾವಾಗ ನಾನು? ಅರ್ಧ ಕೆ ಜಿ ತೊಗರಿಕಾಯಿ ಇಷ್ಟೊತ್ತಾಯಿತು ಸುಲಿಯೋಕ್ಕೆ. ಇನ್ನು ಅರ್ಧ ಕೆ ಜಿ ಅವರೆಕಾಯಿ ಸುಲಿಯೋದು ಯಾವ ಕಾಲಕ್ಕೆ ನಾನು?
ಸುಳ್ಳು ಬುಟ್ಟಿ.
ಏನು ಸುಲಿದ್ಬಿಟ್ಟು?
ರುಬ್ಬುಟ್ಟಿ.
ಸುಲ್ಬಿಟ್ಟು ರುಬ್ಬಿಟ್ಟು ಉಯ್ದು ಬಿಡ್ಲ ಬಾಯಿ ಒಳಗಡೆ ನೀನು ಬಾಯಿ ಒಳಗಡೆ ಮತ್ತೆ?
ಸುಳ್ಳು ಬುಟ್ಟಿ.
ಹ್ಞೂ.
ಆಮೇಲೆ ದೋಸೆ ರುಬ್ಬಿಟ್ಟಿ.
ಹ್ಞೂ, ಓ, ದೋಸೆಗೆ ಹಿಟ್ಟು ರುಬ್ಬಿಟ್ಟು ಇಟ್ಬಿಟ್ಟು ಬಂದು ಮಲ್ಕೋಬೇಕಾ?
ಹ್ಞೂ.
ನನ್ನ ಕೆಲಸ ನಂಗೆ ಗೊತ್ತು, ನಾನು ಮಾಡ್ತೀನಿ. ನಿನ್ನ ಕೆಲಸ ನೀನು ಮಾಡಪ್ಪ. ಈಗ ಉಂಡಾದ್ಮೇಲೆ ಮನೆಗೆ ನಡಿಯಪ್ಪ.
ಆಯ್ತು ಮಮ್ಮಿ.
ಹ್ಞೂ.
ಏನು ಚಾಪ ಹಿಂಗ್ ಸೌಂಡ್ ಮಾಡ್ತದೆ?
ಹೌದು ಹೌದು, ಚಾಪೆ ಸೌಂಡ್ ಮಾಡ್ತಾಯಿತ್ತು.
ಮಮ್ಮಿ.
ಏನು ಮಮ್ಮಿಗೆ? ಹ್ಞೂ.
ಏ ಮಾಡು.
ಅವರೆಕಾಯಿ ಸುಲಿದು, ತೊಗರಿಕಾಯಿ ಸುಲಿದು, ಕೊತ್ತಂಬರಿ ಸೊಪ್ಪು ಸೋಸಿ ಎಲ್ಲ ಮುಗೀತು. ಹನ್ನೆರಡು ಗಂಟೆ ಆಗಿದೆ. ಅಯ್ಯೋ, ಗಡಿಯಾರ ನೋಡೋಣ ಅಂದರೆ ಗಡಿಯಾರನೇ ಇಲ್ಲ. ಸೊ ರೆಡಿ ಮಾಡೋಕ್ಕೆ ಕೊಟ್ಟಿದ್ದೀನಿ, ರಿಪೇರಿ ಮಾಡಿ ಕೊಡ್ತೀನಿ ಅಂತ ಹೇಳವ್ರೆ. ಆಮೇಲೆ ಇನ್ನೂರು ರೂಪಾಯಿಗೆ ಹೊಸದೇ ಗಡಿಯಾರ ಸಿಕ್ಬಿಡುತ್ತೆ. ಬಟ್ ಏನು ಮಾಡೋದು, ಆ ಡಿಸೈನ್ ಚೆನ್ನಾಗಿರೋದ್ರಿಂದ ನನಗೆ ಅದನ್ನು ಬಿಸಾಕೋಕೆ ಇಷ್ಟ ಇಲ್ಲ. ಅವರು ಅದನ್ನು ಹೇಳಿದ್ರು, ಒಳ್ಳೆ ಡಿಸೈನ್ ಇದೆ, ಚೆನ್ನಾಗಿದೆ, ತೊಗೊಂಡೋಗಿ ರಿಪೇರಿ ಮಾಡ್ಕೊ ಮಾಡೋಣ, ಆಗಿಲ್ಲ ಅಂದರೆ ಬೇಕಾದ್ರೆ ಅದನ್ನು ಮಿಷಿನ್ನ ಬೇರೆದು ಹಾಕಬೇಕಾಗುತ್ತೆ, ಅದಕ್ಕೆ ಟೂ ಹಂಡ್ರೆಡ್ ಆಗುತ್ತೆ ಅಂದರು. ಓಕೆ ಮಾಡಿ ಬನ್ನಿ ಅಂತ ಹೇಳ್ಬೋದು. ಇನ್ನೇನು ಮಾಡೋಕ್ಕಾಗ್ತೈತೆ, ಗಡಿಯಾರ ಇಂಪಾರ್ಟೆಂಟು. ಸೊ ದೋಸೆ ಹಿಟ್ಟು ಎಲ್ಲ ರುಬ್ಬಿದಾಯಿತು ನೋಡಿ. ಈ ಕೆಲಸ ಮಾಡೋದಕ್ಕೆ ಇವಾಗ ಕರೆಕ್ಟಾಗಿ ಹನ್ನೆರಡು ಕಾಲು ಟೈಮ್ ಆಯಿತು. ಪೂರ್ವಿನ ಮಲ್ಕ ಹೋಗು ಮಲ್ಕ ಹೋಗು ಅಂತ ಹೇಳಿಸಿ ಹೇಳಿಸಿ ಹೆಂಗೋ ಹನ್ನೊಂದು ಗಂಟೆಗೆ ಅಷ್ಟರಲ್ಲಿ ಮಲಗಿಸ್ಬಿಟ್ಟಿದೆ. ಸೊ ಈಗ ಒಂದು ನೆಮ್ಮದಿ ಆಯಿತು, ಸುಮ್ಮನೆ ಹೋಗಿ ಒಬ್ಬಳೇ ಮಲ್ಕತೀನಿ.